ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು. ಗೋಮುಖ ವ್ಯಾಘ್ರಗಳಂದದ ಕಾಮ ಮೊದಲಾದ ವಿಷಯಸ್ತೋಮವನ್ನು ಮುರಿದಿಕ್ಕಿ ಮುಂಬರಿದಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಘ ಪ್ರೇಮಿಯಾಗಿ ಶಿವೈಕ್ಯ ಪದವನ್ನು ನೇಮಿಸಿದ ಮಹಾದೇವಿ ಅಕ್ಕಗೆ ಶರಣು ಶರಣಾರ್ಥಿ. ಬಸವಾದಿ ಪ್ರಮಥರಿಗೆ ಶರಣೆಂದು ವಚನ ಪಿತಾಮಹ ಫಗು ಹಳಕಟ್ಟಿಯವರನ್ನು ಕೂಡ ಸ್ಮರಿಸಿಕೊಂಡು ತಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಎನ್ನ ಅಂಗದಲ್ಲಿ ಆಚಾರವ ತೋರಿದನಯ್ಯ ಬಸವಣ್ಣನು, ಬಸವಣ್ಣನು. ಎನ್ನ ಅಂಗದಲ್ಲಿ ಆಚಾರವ ತೋರಿದನಯ್ಯ ಬಸವಣ್ಣನು, ಬಸವಣ್ಣನು. ಆಚಾರವನೇ ಲಿಂಗವೆಂದರುಹಿದನಯ್ಯ ಬಸವಣ್ಣನು, ಬಸವಣ್ಣನು. ಆ ಆಚಾರವನೇ ಲಿಂಗವೆಂದರುಹಿದನಯ್ಯ ಬಸವಣ್ಣನು, ಬಸವಣ್ಣನು. ಎನ್ನ ಅಂಗದಲ್ಲಿ ಆಚಾರವ ತೋರಿದನಯ್ಯ ಬಸವಣ್ಣನು, ಬಸವಣ್ಣನು. ಎನ್ನ ಪ್ರಾಣದಲ್ಲಿ ಅರಿವ ತೋರಿದನಯ್ಯ ಬಸವಣ್ಣನು, ಬಸವಣ್ಣನು. ಎನ್ನ ಪ್ರಾಣದಲ್ಲಿ ಅರಿವ ತೋರಿದನಯ್ಯ ಬಸವಣ್ಣನು, ಬಸವಣ್ಣನು. ಆ ಅರಿವೆ ಜಂಗಮವೆಂದು ಅರುಹಿದನಯ್ಯ ಬಸವಣ್ಣನು, ಬಸವಣ್ಣನು. ಎನ್ನ ಅಂಗದಲ್ಲಿ ಆಚಾರವ ತೋರಿದನಯ್ಯ ಬಸವಣ್ಣನು, ಬಸವಣ್ಣನು. ಚನ್ನಮಲ್ಲಿಕಾರ್ಜುನಯ್ಯ ಎನ್ನ ಹೆತ್ತ ತಂದೆ ಸಂಗನ ಬಸವಣ್ಣನು. ಚನ್ನಮಲ್ಲಿಕಾರ್ಜುನಯ್ಯ ಎನ್ನ ಹೆತ್ತ ತಂದೆ ಸಂಗನ ಬಸವಣ್ಣನು. ಎನಗೀ ಕ್ರಮವ ಅರುಹಿದನಯ್ಯ, ಎನಗೀ ಕ್ರಮವ ಅರುಹಿದನಯ್ಯ. ಪ್ರಭುವೇ ಪ್ರಭುವೇ, ಎನ್ನ ಅಂಗದಲ್ಲಿ ಆಚಾರವ ತೋರಿದನಯ್ಯ ಬಸವಣ್ಣನು, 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 ಬಸವಣ್ಣನು. ಅಕ್ಕನವರು ಈ ವಚನದಲ್ಲಿ ತಾನು ಏನೂ ಅಲ್ಲ, ತನ್ನಿಂದ ಏನೂ ಇಲ್ಲ, ತಾನಾಗಿರುವುದು ಬಸವಣ್ಣನಿಂದ ಎಂದು ಭಕ್ತಿಭಾವ ತುಂಬಿ ಹೇಳುತ್ತಿದ್ದಾರೆ. ಎನ್ನಂಗದಲ್ಲಿ ಆಚಾರವ ತೋರಿ ಆ ಆಚಾರವೇ ಲಿಂಗವೆಂದರುಹಿ ಪ್ರಾಣದಲ್ಲಿ ಜ್ಞಾನವನ್ನು ಅಂದರೆ ಪರವಸ್ತುವಿನ ಅರಿವು ಮೂಡಿಸಿ ಆ ಜ್ಞಾನವೇ ಜಂಗಮವೆಂದು ತಿಳಿಸಿದರು. ನಿರಾಕಾರ ಪರಶಿವನನ್ನು ಇಷ್ಟಲಿಂಗ ರೂಪದಲ್ಲಿ ಸಾಕಾರಗೊಳಿಸಿ ಕೈಗಿತ್ತು ಲಿಂಗಾಂಗ ಸಾಮರಸ್ಯದ ಸುಧೆಯನ್ನು ತಿಳಿಸಿಕೊಟ್ಟ ಆಧ್ಯಾತ್ಮಿಕ ತಂದೆ ಬಸವಣ್ಣನವರು. ಅಷ್ಟೇ ಅಲ್ಲ, ಅಂತರಂಗದಲ್ಲಿ ಲಿಂಗ ಜಂಗಮ ಅಳವಡಿಸಿಕೊಳ್ಳುವ ಕ್ರಮವನ್ನು ಅರುಹಿದ ಬಸವಣ್ಣನವರ ಕುರಿತು ಅಕ್ಕ ಭಕ್ತಿಭಾವ ತುಂಬಿ ಇಲ್ಲಿ ಹೇಳುತ್ತಿದ್ದಾರೆ. ಎನ್ನ ಹೆತ್ತ ತಂದೆ ಸಂಗನ ಬಸವಣ್ಣನು ಎನಗೀ ಕ್ರಮವನ್ನರುಹಿದನಯ್ಯ ಪ್ರಭುವೆ ಎಂದು ಅಲ್ಲಮ ಪ್ರಭುವಿಗೆ ಹೇಳುತ್ತಿದ್ದಾರೆ. ನಿಜ, ಮಹಾದೇವಿ ಅಕ್ಕ ತನ್ನ ಭಾವಗಳನ್ನು ವಚನಗಳ ಮೂಲಕ ವ್ಯಕ್ತಪಡಿಸಿದ್ದಾಳೆ. ಆತ್ಮೀಯರೇ, ಅಕ್ಕಳ ಜ್ಞಾನ ಪ್ರಖರತೆಯನ್ನು ಕಂಡು ಅಲ್ಲಮ ಪ್ರಭುಗಳಿಗೆ ಮನಸ್ಸು ತುಂಬಿ ಬಂದಿದೆ. ಅರಿವು ಮತ್ತು ಜೀವನಾನುಭವ ಹೀಗೆ ಉಭಯ ಜ್ಞಾನ ಸಂಪನ್ನಳಾದ ಮಹಾದೇವಿ ಅಕ್ಕ ಏರಿರುವ ಆಧ್ಯಾತ್ಮಿಕ ನಿಲುವನ್ನು ಕಂಡು ಅಲ್ಲಮ ಪ್ರಭುವಿಗೆ ಅಪಾರ ಸಂತಸವಾಗಿ ಅಕ್ಕಳನ್ನು ಬಣ್ಣಿಸಲು ಅಕ್ಕ ಆ ಪ್ರಶಂಸೆಗೆ ತಲೆಬಾಗಿ ವಿನಮ್ರಳಾಗಿ ಹೀಗೆ ನುಡಿಯುತ್ತಾಳೆ. ಸ್ವಾಮಿ, ಇಷ್ಟೊಂದು ಹೊಗಳಿಕೆ ನನಗೇಕೆ? ಈ ಪ್ರಶಸ್ತಿಯ ಭಾರ ಹೊರುವ ಶಕ್ತಿ ಎನಗಿಲ್ಲ. ಮಮತೆ, ಭ್ರಮೆ, ಅಜ್ಞಾನ, ಸಂಶಯ, ಕಪಟ, ಮೋಸ, ಇಂದ್ರಜಾಲ, ಪ್ರಾಕೃತಿಕ ಗುಣಗಳೆಂಬ ಮಾಯಿಕದ ಮಲ ತುಂಬಿದ ದೋಷ ರಾಶಿಗಳಿಂದ ಕೂಡಿದ ಪಾತ್ರೆ ನಾನು. ಶರೀರದ ಆತುರತೆಗೆ ಪಕ್ಕದ ಬಯಕೆಯ ಭವದ ನಿವಾಸವಿದು. ಇದೊಂದು ಒಡಕು ಹರವಿ. ಭಕ್ತಿ ರಸವನ್ನು ಒಳಗಿಟ್ಟುಕೊಳ್ಳಲಾಗದೆ ಅದೆಲ್ಲವೂ ಸೋರಿ ಹೋಗುತ್ತಿದೆ. ಜಿನುಗುವ ವಾಸಸ್ಥಳವಿದು. ಇದು ಸಹಜವಾಗಿ ಹಣ್ಣಾಗಿ ಪಕ್ವವಾಗಿಲ್ಲ. ಈ ದೊರೆಕಾಯಿಯನ್ನು ಒತ್ತಿ ಹಣ್ಣು ಮಾಡಲಾಗಿದೆ. ಆದ್ದರಿಂದ ತಿಂದರೆ ಒಗರು, ಸಿಹಿಯಲ್ಲ. ಚೇತನ ಜೀವಭಾವದಿಂದ ಕೂಡಿದೆ. ಜೀವವೆಂಬ ಬೀಜ ಜನ್ಮಾಂಕುರಕ್ಕೆ ಕಾರಣವಾಗಿ ಮೊಳೆಯಬಲ್ಲದು. ಅದರ ರೀತಿ ಒಪ್ಪಿತವಾಗಿಲ್ಲವಾದರೂ ಅದರ ಸಂಗ ತಪ್ಪದು. ಇರಬೇಕೆಂದು ಇರುವುದು ಸರಿಯಲ್ಲ. ಅದನ್ನು ಯೋಗ್ಯವನ್ನಾಗಿ ಮಾಡುವವರು ನೀವು. ಮುಂದೆ ಹೇಳುತ್ತಾಳೆ. ಚಂದನವ ಕಡಿದು ಕೊರೆದು ತೇದೊಡೆ ನೊಂದೇನೆಂದು ಕಂಪ ಬಿಟ್ಟಿತ್ತೆ. ಚಂದನವ ಕಡಿದು ಕೊರೆದು ತೇದೊಡೆ ನೊಂದೇನೆಂದು ಕಂಪ ಬಿಟ್ಟಿತ್ತೆ. ತಂದು ಸುವರ್ಣವ ಕಡಿದೊರೆದೊಡೆ ಬೆಂದು ಕಳಂಕ ಹಿಡಿಯಿತ್ತೆ. ಸಂದು ಸಂದನು ಕಡಿದು ಕಬ್ಬನು ತಂದು ಗಾಣದಲ್ಲಿಕ್ಕಿ ಅರಿದೊಡೆ ಬೆಂದು ಪಾಕಗುಳ ಸಕ್ಕರೆಯಾಗಿ ನೊಂದೇನೆಂದು ಸಿಹಿಯ ಬಿಟ್ಟಿತೆ. ನಾನು ಹಿಂದೆ ಮಾಡಿದ ಹೀನಂಗಳೆಲ್ಲವ ತಂದು ಮುಂದಿಡುವಲು ನಿಮಗೆ ಹಾನಿಯೇ. ಎನ್ನ ತಂದೆ ಚನ್ನ ಮಲ್ಲಿಕಾರ್ಜುನ ದೇವಯ್ಯ, ನೀ ಕೊಂದಡೆಯು ಶರಣೆಂಬುದ ಮಾಣೆ, ನೀ ಕೊಂದಡೆಯು ಶರಣೆಂಬುದ ಮಾಣೆ, ನೀ ಕೊಂದಡೆಯು ಶರಣೆಂಬುದ ಮಾಣೆ. ನಿಜ, ಮಹಾದೇವಿ ಅಕ್ಕ ತನ್ನ ಭಾವಗಳನ್ನು ದೃಷ್ಟಾಂತಗಳ ಮೂಲಕ ಅಭಿವ್ಯಕ್ತಪಡಿಸಿದ್ದಾಳೆ. ತನಗೆ ಎಂತಹ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೊಂದರೂ ಪರಮಾತ್ಮನಿಗೆ ಶರಣೆಂಬುದ ಬಿಡೆನೆಂಬ ವಿಚಾರವನ್ನು ಅಕ್ಕ ಚಂದನ, ಚಿನ್ನ ಮತ್ತು ಸಿಹಿ ಕಬ್ಬಿನ ದೃಷ್ಟಾಂತ ಕೊಟ್ಟು ಖಚಿತಪಡಿಸಿದ್ದಾಳೆ. ಶ್ರೀಗಂಧವನ್ನು ಕಡೆದು ಕೊರೆದು ತೇದರೂ ಅದು ನೊಂದೆನೆಂದು ತನ್ನ ಸುಗಂಧ ಸೂಸುವ ಗುಣವನ್ನು ಬಿಡಲಾರದು. ಹಾಗೆಯೇ ಬಂಗಾರವನ್ನು ಕಡೆದು ಒರೆಗೆ ತಿಕ್ಕಿ ಅಗ್ನಿಯಲ್ಲಿ ಪುಟಬಿಟ್ಟರೂ ಕಳಂಕ ಹಿಡಿಯದೆ ಮತ್ತಷ್ಟು ಶುದ್ಧವಾಗಿ ಮಿಂಚುತ್ತದೆ. ಇನ್ನು ಸಿಹಿ ಕಬ್ಬನ್ನು ಗಾಣದಲ್ಲಿಟ್ಟು ಅರೆದರೂ ಅದರ ರಸವನ್ನು ಬೆಂಕಿಯಲ್ಲಿ ಕುದಿಸಿದರೂ ಬೆಲ್ಲ ಸಕ್ಕರೆಯಾಗಿ ಸಿಹಿಯನ್ನೇ ಕೊಡುವುದು. ಅಕ್ಕಳು ಸಹ ಎಷ್ಟೇ ಕಷ್ಟ ಬಂದರೂ ದೇವನಲ್ಲಿ ಅಚಲ ಭಕ್ತಿ ಇಟ್ಟು ಶರಣೆಂಬುವ ಛಲವನ್ನು ಬಿಡಲಾರಳು. ಹಿಂದೆ ಮಾಡಿದ ಹೀನಗಳೆಲ್ಲ ಮುಂದಿರಿಸಿ ಫಲಿತಾಂಶಗಳನ್ನು ಮುಂದೆ ಇಟ್ಟು ಅದರ ಭಾರ ಅಭಿಮಾನವಿಲ್ಲದೆ ಭಾವಾತೀತ ಪ್ರಜ್ಞೆಯಲ್ಲಿದ್ದಾಳೆ. ಸಂಪೂರ್ಣ ಶರಣಾಗತಿ ಭಾವದಲ್ಲಿ ನಾನೆಂಬುದು ಅಳಿದು ಹೋಗಿದೆ. ಸ್ಥಿತಪ್ರಜ್ಞೆಗಿಂತ ಮೇಲೇರಿ ನಿಷ್ಕಾಮತೆಯನ್ನು ಮೀರಿ ಸಹಜ ಕಾಮಿಯಾಗಿದ್ದಾಳೆ. ಈ ಸ್ಥಿತಿಯನ್ನು ಕಂಡು ಪ್ರಭುಗಳು ನುಡಿಯುತ್ತಾರೆ. ಅಂಗ ಅಂಗನೆಯ ರೂಪಲ್ಲದೆ ಮನ ವಸ್ತು ಭಾವದಲ್ಲಿ ಬೆಚ್ಚಂತಿರ್ಪುದು. ಬಂದ ಕಥನದಲ್ಲಿ ಬಂದು ಹಿಂಗಿದೆಯಲ್ಲ ಅಕ್ಕ, ಗುಹೇಶ್ವರ ಲಿಂಗದಲ್ಲಿ ಉಭಯನಾಮ ಉಳಿದೆ ಎನ್ನಕ್ಕ. ಅಂದರೆ ಶರೀರ ಸ್ತ್ರೀ ರೂಪದಲ್ಲಿದೆ, ಆದರೆ ಮನ ನಿಶ್ಚಲವಾಗಿ ಪರವಸ್ತುವಿನ ಭವ್ಯ ಭಾವದಲ್ಲಿ ಬೆಸೆದು ತಾನೇ ಆ ಪರವಸ್ತುವಾಗಿದೆ. ಆ ಪರವಸ್ತು ಅಂಗನೆಯೂ ಅಲ್ಲ, ಪುರುಷನೂ ಅಲ್ಲ. ಭೂಮಿಗೆ ಯಾವ ಕಾರಣಕ್ಕಾಗಿ ಬಂದೆಯೋ ಅದೇ ಆದೆಯಲ್ಲ ತಾಯಿ. ಪರಮಾತ್ಮದಲ್ಲಿ ನಾನು ನೀನು ಎಂಬುದನ್ನಳಿದು ಗಂಡು ಹೆಣ್ಣು ಭೇದ ಕಳೆದು ಹೋಗಿ ಅಂಗಭಾವ ಲಿಂಗಭಾವಗಳೆರಡನ್ನು ಪೂಜಿಸಿ ನೀನೇ ಆ ಪರಾತ್ಪರ ವಸ್ತು ಆದೆಯಲ್ಲ ಅಕ್ಕ ಎಂದು ವ್ಯೋಮಕಾಯ ಅಲ್ಲಮ ಪ್ರಭುಗಳು ಮಹಾದೇವಿಗೆ ತಮ್ಮನಾಗಿ ಪ್ರಶಂಸಿಸಿ ಲೋಕಕ್ಕೆ ಆಕೆಯನ್ನು ಅಕ್ಕಳನ್ನಾಗಿಸುತ್ತಾರೆ. ಸತ್ಯವಾದ ಮಾತಿದು, ನಿಜ. ಹೀಗೆ ಮಹಾದೇವಿ ಅಕ್ಕ ಅಲ್ಲಮ ಪ್ರಭುಗಳಿಂದ ಅಕ್ಕ ಎಂಬ ಅಭಿದಾನ ಪಡೆಯುತ್ತಾಳೆ. ಮುಂದೆ ಮತ್ತೆ ಪ್ರಭುವಿನ ಪ್ರಶಂಸೆಗೆ ಅಕ್ಕಳ ಉತ್ತರವನ್ನು ಮುಂದಿನ ವಾರ ನೋಡೋಣ. ಬನ್ನಿ. ವೀರ ವಿರಾಗಿಣಿ, ತತ್ವಶಿಖಾಮಣಿ, ಶರಣರ ಕಣ್ಮಣಿ, ಶಿವಯೋಗಿಣಿ, ಚನ್ನಮಲ್ಲಿಕಾರ್ಜುನನ ಅರ್ಧಾಂಗಿಣಿ, ಮೇಲಾಗಿ ಕನ್ನಡ ಸಾಹಿತ್ಯ ತರಂಗಿಣಿ, ಕನ್ನಡದ ಕೋಗಿಲೆ, ಕನ್ನಡದ ಮೊಟ್ಟ ಮೊದಲ ಕವಯಿತ್ರಿಯಾದ ಅಕ್ಕಳಗೆ ಎಲ್ಲರೂ ಕೂಡಿ ಶರಣು ಶರಣಾರ್ಥಿ ಹೇಳೋಣವೇ? ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.